ಏನು ಬೇಕಾ? Hello everyone, welcome back to our channel. ಇವತ್ತು ಸ್ಯಾಟರ್ಡೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ತಿಂಗಳು ಷಷ್ಠಿ ಇದೆ, ಹಾಗಾಗಿ ಬೇಗ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ನಾನು ರೆಡಿ ಆಗಿದ್ದೀನಿ. ನಮ್ಮ ಅತ್ತೆ ಮೊಮ್ಮಗಂದು ಮುಡಿ ಕೊಡೋ ಶಾಸ್ತ್ರ ಇತ್ತು, ಹಾಗಾಗಿ ಹೋಗ್ಬೇಕಾಯಿತು ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಎಲ್ಲ ಮನೆಯೆಲ್ಲ ಕ್ಲೀನಾಗಿದೆ, ಬಟ್ ನಾನು ಹೋಗ್ಬೇಕಾದ್ರೆ ಪೂಜೆ ಒಂದು ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಅದೊಂದು ಬಾಕಿ ಇದೆ. ಫೈನಲಿ ಎಲ್ಲ ರೆಡಿಯಾಗಿ ಈಗ ಪೂಜೆಯನ್ನು ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಬಟ್ ನಾನು ಒಬ್ಬಳೇ ಹೋಗಬೇಕು ಅಂತಿದ್ದೆ, ಬಟ್ ನಮ್ಮ ಹಸ್ಬೆಂಡ್ ಬೇಡ ನಾನು ಬರ್ತೀನಿ ಅಂದರು ಡ್ರಾಪ್ ಮಾಡೋಕ್ಕೆ. ಸರಿ ಅಂದ್ಬಿಟ್ಟು ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೆ.
ನೀವು ಬರ್ತೀರಾ? ಬರಲ್ಲ. ಅದೇ ನೀನು?
ಅವನು ಬರಲ್ಲ.
ನೀನು ಬರಲ್ಲ?
ಅದೇ.
ಓಯ್ ಬಾಯ್, ನಾನು ಹೋಗ್ಲಾ?
ಬರಲ್ಲ, ನೀನು ಹೋಗಲ್ಲ. ಅಲ್ಲಿ ನೋಡು, ಬಾಯ್ ಅಂತ ಮಾಡು.
ಪಚ್ಚಂತ ಇದೆಯಮ್ಮ?
ಸರಿ ಪದಾಂಲೆ, ಈಗ నేను బళాంలేకి వస్తాను కార్లా. ಎಲ್ಲ 10 నిమిషాలు.
ಇವತ್ತು ತಿಂಗಳ ಷಷ್ಠಿ ಆಗಿರೋದ್ರಿಂದ ನಮ್ಮ ಕಡೆ ಚಿತ್ರಾವತಿ ತೇರು ನಡೀತಾ ಇದೆ. ಬೆಳಗ್ಗೆನೆ ಎಷ್ಟು ಜನ ಇದ್ದಾರೆ ನೋಡಿ.
ಅಗ್ಗಳ ಸಾತ್ ಅದ್ದಿ ಮಲ್ಕೊಂಬಿಟ್ಟವನೆ. ನಮ್ಮ ಸಾತ್ವಿ ಇವೆಲ್ಲ ಇರ್ತದ. ಜಾಸ್ತಿ ಜನನೇ ಸೇರ್ತಾರೆ ನೋಡಿ. ಒಬ್ಬ ಇನ್ನು ಸಂಜೆ ಟೈಮ್ ಇನ್ನೂ ಜಾಸ್ತಿ ಜನ.
ಇವತ್ತು ಜಾಸ್ತಿ.
ರೋಡ್ ಅದಕ್ಕೆ ಮೊನ್ನೆ ಇವೆಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದಲ್ಲ.
ನಿಂಗೆ ಹೇಳಲಿಲ್ಲ.
ಓ, ಎಲ್ಲಿಂದ ಎಲ್ಲಿಗಾನ ಐತೆ?
ಅಲ್ಲಿ ಗಂಟ. ನೀನ್ ಹೆಂಗ ಪರಿಚಯ ನೋಡ್ಬೇಕು ಅಂದಲ್ಲ, ಹೆಂಗ ನೋಡ್ತೀಯ ಇವತ್ತು?
ಮೇನ್ ರೋಡಾಗ ಆಗಲ್ಲ, ಆ ರೋಡಾಗ.
ನಾಳೆ ನೋಡ್ಬೋದು, ಇವತ್ತಾಗಲ್ಲ. ನಾಳೆನೂ ಇರುತ್ತೆ ಇದು. ನಿಮ್ ದೊಡ್ಡಬಳ್ಳಾಪುರ ತರ ನಾಳೆನೂ ಇರುತ್ತೆ ಇದೆಲ್ಲ. ಇವತ್ತು ಫುಲ್ ಜಾಮ್ ಆಗೋಗುತ್ತೆ.
ಅಷ್ಟೇ.
ಈಗ ಇಲ್ಲಿ ಯೂ ಟರ್ನ್ ಇಲ್ಲ.
ಸೊ ನಮ್ಮ ಅಮ್ಮವ್ರಲ್ಲಿ TT ಮಾಡ್ಕೊಂಬಂದರು. ನಮ್ಮ ಹಸ್ಬೆಂಡ್ ನಂಗೆ ಚಿಕ್ಕಬಳ್ಳಾಪುರ ಬಿಟ್ಟು ಹೋದರು. ಫೈನಲಿ ನಾನು ನಮ್ಮ ಅಮ್ಮವ್ರ ಜೊತೆ ಹೊರಟೆ. ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋಗ್ಬೇಕಾದ್ರೆ ನಾಗರು ಮಾಡಬೇಕು ಅಂದರು ಫಸ್ಟು ಅವ್ರ ಊರಲ್ಲಿ. ಅಲ್ಲಿ ನಾಗರು ಪೂಜೆ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು. ತುಂಬ ವರ್ಷ ಆಗಿತ್ತು ಇಲ್ಲೆಲ್ಲ ಬಂದು, ಇದೇ ಫಸ್ಟ್ ನಾನಂತೂ ಬಂದಿರೋದು. ನಮ್ಮ ಅತ್ತೆಯವರು ತುಂಬ ವರ್ಷ ಆಗಿತ್ತಂತೆ ಬಂದು. ಫೈನಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ಈಗ ಮತ್ತೆ ಬೇರೆ ಕಡೆ ಮುಡಿ ಕೊಡೋದಿರೋದು, ಹಾಗಾಗಿ ಅಲ್ಲಿಗೆ ಹೊರಡಬೇಕು.
ನಮ್ಮ ಚಾಮಿ ಮಾಡ್ತಾರದೇ. ಟಿಟಿ ಹತ್ರ ಬಂದ್ವಿ. ಇದಾರೆ, ಇನ್ನೂ ಬಂದಿಲ್ಲ, ನಾವು ಬೇಗ ಬಂದ್ವಿ. ಆರಾಮಗ್ನೆ ನಮ್ಮ ಚಿಕ್ಕಮ್ಮ ಯಾರೋ ಮಾತಾಡ್ತಾವ್ರೆ ಬರ್ತಾರಲ್ಲ ಅಲ್ಲಿ. ನಿಂದು ನಡಿ, ಅಲ್ಲಿ ಕುತ್ಕೋ ನಗ, ನಮ್ಮ ಬೇಗ ಆಯ್ತು, ನಡಿ ನಡಿ ನಡಿ, ಮುಂದೆ ಬಾ, ನಾವು ಮುಂದೆ ಬಾರ. ಅಮ್ಮ ಅಲ್ಲಿ ಕೂದಲು ತೆಗಿಯಕ್ಕೆ ಯಾರನ್ನ ಕರ್ದವ್ರ ಮಂಜೂರು? ಅವಾಗ ಹೇಳೋರ ಯಾರಿಗನ ತೆಗಿಯಕ್ಕೆ.
ಅಮ್ಮ ಗೊತ್ತಿಲ್ಲ, ಇದೇನೇನ್ ಮಾಡ್ಕೊಂಡವ್ರಮ್ಮ ಇವ್ರು ಒಬ್ರು ಅವಾಗಲ್ದ ಅವಾಗೇ ನೋಡ್ಕೊಂತವ್ರೆ.
ಹಾಂ, ಇವರೇ ನಮ್ಮ ಅತ್ತೆ, ಇವ್ರ ಮೊಮ್ಮಗುಂದೇನೆ, ನಮ್ಮಪ್ಪ ತಂಗಿನೇ. ಆ್ಯಂಡ್ ಇವ್ರು ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮದಿರು, ನಮ್ಮಮ್ಮ, ನಮ್ಮಪ್ಪ, ಲಿಮಿಟೆಡ್ ಫ್ಯಾಮಿಲಿ ಮೆಂಬರ್ಸು. ಇದರಲ್ಲಿ ನಮ್ಮ ಚಿಕ್ಕತ್ತೆ ಮತ್ತು ನಮ್ಮಕ್ಕ ಮಿಸ್ ಆಗಿದ್ದಾರೆ. ಇವ್ರು ಪಾಪು ಎತ್ಕೊಂಡಿದ್ದಾರೆ ನೋಡಿ, ಆ ಪಾಪುದೇನೆ ಗುಂಡು. ಇವ್ರು ನಮ್ಮ ಅತ್ತೆ ಮಕ್ಕಳಿಬ್ರು. ಸೊ ನಾನು ನಮ್ಮ ಚಿಕ್ಕಮ್ಮ ಕೂತ್ಕೊಂಡು ಫುಲ್ ಮಾತಾಡ್ತಾ ಕೂತಿದ್ವಿ ಊರು ಬರೋವರೆಗೂ.
ದೇವಸ್ಥಾನ ಪಕ್ಕದ.
ಹೆಂಗಸರೆಲ್ಲ ಹೊರಟೋದ್ರು. ನಾವು ಬೆಳಗ್ಗೆ ಒಂದು 10:30 ಹಂಗೆ ಬಿಟ್ವಿ, ಬಟ್ ಬರೋ ಅಷ್ಟರಲ್ಲೇ ಲೇಟ್ ಆಯಿತು. ಅಲ್ಲಿ ಎಲ್ಲ 11:30 ಆಯಿತು.
ಕೈ ಮುಗಿ ಅದ್ದಿ ಫಸ್ಟು, ಕೈ ಮುಗಿ.
ಇಲ್ಲಿ ಬರೋ ಅಷ್ಟರಲ್ಲಿ 1:30 ಆಗಿತ್ತು. ಸೊ ಐನೂರು ಹೊರಟೋಗಿದ್ರು.
ಹಾಂ,
ಅಲ್ಲೇ ಫೋನ್ ನಂಬರ್ ಇರುತ್ತೆ, ಮಾಡಿದ್ರೆ ಬರ್ತಾರೆ. ಎಲ್ಲ ನಿಯರೇ ಇದ್ದಾರೆ, ಏನಕ್ಕೂ ಪ್ರಾಬ್ಲಮ್ ಆಗಿಲ್ಲ. ನೋಡಿ, ನನ್ನ ಮಗಂಗಂತೂ ಫುಲ್ಲು ಖುಷಿ ಆಗೋಯ್ತು. ಬಸ್ಸಲ್ಲಿ ಕೂತು ಕೂತು ಈ ಥರ ಓಡಾಡ್ತಾ ಇರಬೇಕು ನಮ್ಮ ಮಗಂಗೆ. ದೇವರಂತೂ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಾವು ಹೋಗೋ ಅಷ್ಟರಲ್ಲೇ ಅಭಿಷೇಕ ಮಾಡ್ಸೋಕ್ಕಾಗಿಲ್ಲ, ಯಾಕಂದರೆ ನಾವು ಹೋಗಿದ್ದೆ ಲೇಟಾಗಿತ್ತು. ಹಾಗಾಗಿ ನನಗಂತೂ ಈ ದೇವಸ್ಥಾನ ಇಷ್ಟ ಆಯಿತು, ಒಂಥರ ಪೀಸ್ಫುಲ್ಲಿಯಾಗಿ.
ಅದೇ ಹಿಂದೆ ಬಾ, ಅವ್ರು ಬಿತ್ರೆ ತೋರಿಸ್ತಾರೆ ಕನ್ನಡಿ ರೆಡಿ ಮಾಡಿ.
ಪೂಜೆ ಮಾಡುವಾಗೆಲ್ಲ ನಾನೇನು ವಿಡಿಯೋ ಮಾಡೋಕ್ಕೋಗಿಲ್ಲ. ನೆಮ್ಮದಿ ಪೂಜೆ ಮುಗಿಸ್ಕೊಂಡು ಪಾಪುಗೆ ತೀರ್ಥ ಹಾಕ್ಸ್ಕೊಂಡು ಪಾಪುಗೆ ಗುಂಡು ಕೊಡೋಕೆ ಬಂದ್ವಿ. ಅಲ್ಲಿ ನನ್ನ ಮಗ ನೋಡಿ ಮುಂದೆನೇ ಕುತ್ಕೊಂಡ್ಬಿಟ್ಟಿದ್ದಾನೆ ನೋಡೋಕ್ಕೆ.
ತೊಗೊಂಬಿಟ್ಟು ಹತ್ತೀಯಾ ನೋಡ. ಹ್ಞೂ, ಅವ್ನು ನೋಡೋರಣ್ಣ. ಅಯ್ಯೋ ಅಯ್ಯೋ, ಅದೇ ಹೆಂಗೆ ಅಳ್ತಾ ಇರೋದ ಅದಿಕ್ಕ? ಹೆಂಗ್ ಪಾಪ ಅಳೋದು? ಮಾತಾಡ್ಸ ನೀನು, ಮಾತಾಡ್ಸ.
ಎಲ್ಲಾದರೂ ಹೋದ್ಮೇಲೆ ಒಂದು ಫೋಟೋ ಇರಬೇಕಲ್ಲ ಮೆಮೊರಿಗೆ, ಹಾಗಾಗಿ ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ ಫೋಟೋ ಹಿಡ್ಕೊತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮತ್ತೆ, ನಮ್ಮದು ಒಂದು ಹಿಡಿಯಮ್ಮ, ಎಷ್ಟೋ ದಿವಸ ಆಯ್ತು ಬಂದು ಇಲ್ಲಿಗೆ ಅಂತಂದ್ಬಿಟ್ಟು ನಮ್ಮ ಅತ್ತೆ ಅಷ್ಟಕ್ಕೆ ಅವರೇ ಖುಷಿಯಿಂದ ಬಂದರು. ನನಗೆ ಆ ಥರ ವಿಡಿಯೋ ಫೋಟೋಗೆ ಅವರೇ ಖುಷಿಯಿಂದ ಬಂದರೆ ಇಷ್ಟ ಆಗುತ್ತೆ. ಫಸ್ಟ್ ನನಗೂ ಫೋಟೋಸ್ ಅಂದರೆ ಆ ಥರ ಎಲ್ಲ ಅಲರ್ಜಿನೇ. ಬಟ್ ಈಗ ಅಪರೂಪಕ್ಕೊಂದ್ಸರಿ ಮೀಟ್ ಮಾಡೋದ್ರಿಂದ ಅವೆಲ್ಲ ಮಿಸ್ ಮಾಡ್ಕೊತೀನಿ ಅನಿಸುತ್ತೆ. ಹಾಗಾಗಿ ನಾನು ಕ್ಯಾಪ್ಚರ್ ಮಾಡ್ಕೊತೀನಿ ವಿಡಿಯೋನ. ಊಟ ಎಲ್ಲ ಅವರೇ ಆರ್ಡ್ರ್ ಕೊಟ್ಟು ಹೋಟೆಲಿಂದ ತಂದಿದ್ದರು. ಅಲ್ಲೇ ದೇವಸ್ಥಾನದ ಹತ್ರ ಎಲ್ಲ ನಾವೇ ಊಟ ಮುಗಿಸ್ಕೊಂಡು ಬಂದ್ವಿ.
ತಗ ಅದ್ದಿ ಟ್ಯಾಕ್ಟ್ರು. ಈಗ ಬಂತು.
ನಾವು ಊಟ ಮುಗಿಸ್ಕೊಂಡ ತಕ್ಷಣ ಹೊರಟ್ವಿ, ಯಾಕಂದರೆ ಅಲ್ಲೇ ಆಲ್ರೆಡಿ 4 ಓ ಕ್ಲಾಕ್ ಆಗಿತ್ತು. ಮತ್ತೆ ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಈಗ ಎಲ್ಲರೂ ವಾಪಸ್ ಹೊರಟ್ವಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching our videos.